ನಮಸ್ಕಾರ, ಸುದ್ದಿ ಮೃದಂಗ ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಚಿತ್ರ ನಿರ್ದೇಶಕ ನಿರ್ಮಾಪಕ ದ್ವಾರಕೀಶ್ ಇನ್ನಿಲ್ಲ. ಯಶವಂತಪುರದಲ್ಲಿ ಕಾಂಗ್ರೆಸ್ ಸ್ಥಿತಿ ಏನಾಗುತ್ತದೆ ನೋಡಿ: ಶೋಭಾ ಕರಂದ್ಲಾಜೆ. ಮಠ ಮಂದಿರಗಳಿಗೆ ಭೇಟಿ ನೀಡಿದ ಶೋಭಾ. ಸ್ಯಾಂಡಲ್ವುಡ್ನ ಹಿರಿಯ ನಟ ದ್ವಾರಕೀಶ್ ಹೃದಯಾಘಾತದಿಂದ ಇಂದು ಬೆಳಗ್ಗೆ ನಿಧನರಾಗಿದ್ದಾರೆ. ಹಿರಿಯ ನಟ ದ್ವಾರಕೀಶ್ ಅವರಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗಿದ್ದು ಹಲವಾರು ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ್ದರು. ಅವರ ಸೇವೆ ಪರಿಗಣಿಸಿ ಬೆಂಗಳೂರು ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ನೀಡಿದ್ದು, ನಟರಾಗಿ, ನಿರ್ದೇಶಕ, ನಿರ್ಮಾಪಕರಾಗಿ ಹಲವಾರು ಚಿತ್ರಗಳ ಕೊಡುಗೆ ನೀಡಿರುವ ಅವರು ಕನ್ನಡ ಚಿತ್ರರಂಗಕ್ಕೆ ಕಲಾ ಸೇವೆ ಸಲ್ಲಿಸಿ ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ರಾಜ್ಕುಮಾರ್, ಅಂಬರೀಷ್ ರಂತಹ ಮೇರು ನಟರೊಂದಿಗೆ ಹಿರಿತೆರೆಯಲ್ಲಿ ಮಿಂಚಿದ್ದರು. ಲೋಕಸಭಾ ಚುನಾವಣೆಯ ಮತದಾನದ ನಂತರ ಯಶವಂತಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಸ್ಥಿತಿ ಏನಾಗುತ್ತದೆ ಎನ್ನುವುದನ್ನು ಕಾದು ನೋಡಿ ಎಂದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಹೇಳಿದರು.
ಮೇಡಮ್, ಮೋದಿ ಅವ್ರದ್ದು ಹತ್ತು ವರ್ಷದ ಟೆನ್ಯೂರಲ್ಲಿ ಒಂದು ಹೈಲೈಟ್ ಹೇಳೋದಾದ್ರೆ ಏನು ಹೇಳ್ತೀರಾ?
ಈ ದೇಶದ ರಕ್ಷಣೆ ಮತ್ತು ದೇಶದ ಅಭಿವೃದ್ಧಿ.
ನೀವು ಮತ್ತೆ ಯಶವಂತಪುರ ಕ್ಷೇತ್ರಕ್ಕೆ ವಾಪಸ್ ಬಂದಿದ್ರೆ ಯಶವಂತಪುರ ಕ್ಷೇತ್ರದ ಪರಿಸ್ಥಿತಿ ಹೇಗೆ ಹೇಗೆ ಅನ್ಸುತ್ತೆ ತಮ್ಗೀಗ?
ಯಶವಂತಪುರದ ಕಾರ್ಯಕರ್ತರು ಉತ್ಸಾಹಿತರಾಗಿದ್ದಾರೆ, ಖುಷಿಯಾಗಿದ್ದಾರೆ. ಬಿ ಜೆ ಪಿಯ ಕೆಲಸ ಮಾಡೋದನ್ನೇ ಎಂಜಾಯ್ ಮಾಡ್ತಿದ್ದಾರೆ. ಅದು ನನಗೆ ಖುಷಿ ತಂದಿದೆ.
ಲೀಡ್ ಬರುತ್ತೆ ಅನ್ಸುತ್ತೆ ಮೇಡಮ್ ಯಶವಂತಪುರ ಕ್ಷೇತ್ರದಲ್ಲಿ?
ಬಹಳ ದೊಡ್ಡ ಲೀಡ್ ಬರುತ್ತೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡು ಒಟ್ಟು ಸೇರಿ ಮೂರು ಕಾಲು ಲಕ್ಷ ಓಟು ನಮ್ಮದಿದೆ. ಆ ಮೂರು ಕಾಲು ಲಕ್ಷದಲ್ಲಿ ಮ್ಯಾಕ್ಸಿಮಮ್ ಓಟನ್ನು ನಾವು ತೊಗೊತೀವಿ. ನೀವು ಕಾಂಗ್ರೆಸ್ಸಿನ ಪರಿಸ್ಥಿತಿಯನ್ನು ನೋಡಿ.
ಗೆದ್ದ ನಂತರದ ಐದು ವರ್ಷದ ಗುರಿ?
ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿ ಮಾಡಬೇಕು. ಊರು ನೀರಿನ ಸಮಸ್ಯೆ ಇದೆ, ಇನ್ಫ್ರಾಸ್ಟ್ರಕ್ಚರ್ ಸಮಸ್ಯೆ ಇದೆ, ಹಲವಾರು ಕಡೆ ರಸ್ತೆಗಳು ಉಳಿದಂಥ ಸಮಸ್ಯೆ ಇದೆ. ಇದಕ್ಕೆ ಕೇಂದ್ರದಿಂದ ಏನೇನನ್ನು ಮಾಡ್ಬೋದು ಅದನ್ನು ತರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೀನಿ.
ದದಾತಿ ಮಧು ಯೋಗಾನೀತಿ ಏಕದಾ ಬ್ರಹ್ಮಣ ಉಪಹರತೆ ಏಕಜೀವ ಯಜಮಾನಾಯುಸ್ತೇಜೋ ದದಾತಿ.
ಓಂ ಶತಮಾನಂ ಭವತಿ ಶತಾಯು ಪ್ರಯೋಯಿಷ್ಯೇವೇಂದ್ರಿಯೇ ಪ್ರಸಿದ್ಧಿ ಧನಂ ಧಾನ್ಯಂ ಚ ಸಂವತ್ಸರಂ ದೀರ್ಘಮಾಯುಃ ಸಕಲ ಐಶ್ವರ್ಯ.
ನಮಸ್ತೆ ನಮಸ್ತೆ ನಮಸ್ತೆ.
ಅಣ್ಣ ಬನ್ನಿ.
ಗುರುಗಳೇ.
ಅಣ್ಣ, ಸೈಡ್ ಸೈಡ್.
ಜಗಣ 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 ಜಗಣ.
ಇಲ್ಲಿ ಈ ಕಡೆ ಬಂದು.
ಬನ್ನಿ ಅಣ್ಣ, ಅಕ್ಕ ಬನ್ನಿ.
ನಾನು ಈಗ ಪ್ರತಿ ದಿವಸ ನಿಮ್ಮ ಹೆಸರು ಹೇಳಿ ನಾನು ದರ್ಶನ. ಹಾಂ, ಯಾಕೆಂದರೆ ಈ ಮಠ ಉಳಿದಿರೋದು ನಿಮ್ಮಿಂದ. ಈಗ ನೀವು ಅವತ್ತು ಬಂದಾಗ ಹೇಳಿದ್ದೆ ನಾನು.
ಕೆಂಗೇರಿ ಉಪನಗರದ ಏಕದಳ ಬಿಲ್ವ ಬಂಡೆ ಮಠದ ಶ್ರೀಗಳವರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದ ನಂತರ ಸುದ್ದಿ ಮೃದಂಗದೊಂದಿಗೆ ಮಾತನಾಡುತ್ತಿದ್ದ ಅವರು, ಬಿಜೆಪಿ ಹಾಗೂ ಜೆಡಿಎಸ್ನ ಮತಗಳು ಯಶವಂತಪುರ ಕ್ಷೇತ್ರದಲ್ಲಿ ಹೆಚ್ಚಾಗಿದ್ದು ತಮಗೆ ಬಹುಪಾಲು ಮತಗಳು ಬರಲಿವೆ, ಕಾಂಗ್ರೆಸ್ನ ಸ್ಥಿತಿ ಊಹಿಸಿ ಎಂದು ಹೇಳಿದರು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಇಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವಿವಿಧ ಧಾರ್ಮಿಕ ಕೇಂದ್ರಗಳಿಗೆ ಭೇಟಿ ನೀಡಿ ಆಶೀರ್ವಾದ ಪಡೆದರು. ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನಕ್ಕೆ ಭೇಟಿ ನೀಡಿ ಶ್ರೀ ಚಂದ್ರಶೇಖರನಾಥ ಸ್ವಾಮೀಜಿಗಳ ಆಶೀರ್ವಾದ ಪಡೆದ ಶೋಭಾ ಕರಂದ್ಲಾಜೆ ಕೆಂಗೇರಿ ಉಪನಗರದ ಏಕದಳ ಬಿಲ್ವ ಬಂಡೆ ಮಠದ ಶ್ರೀ ಸಚ್ಚಿದಾನಂದ ಸ್ವಾಮಿಗಳ ಆಶೀರ್ವಾದ ಪಡೆದರು. ನಂತರ ಕನಕಪುರ ರಸ್ತೆಯ ಆರ್ಟ್ ಆಫ್ ಲಿವಿಂಗ್ನ ರವಿಶಂಕರ್ ಗುರೂಜಿಯವರನ್ನ ಭೇಟಿಯಾಗಿ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.